Hello everyone, welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಗೆ ಮನೆಯಲ್ಲೇ ಪುಳಿಯೋಗರೆ ಪೌಡರ್ನ ಮಾಡ್ಕೊತೀನಿ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಅಳತೆ ಪ್ರಮಾಣದ ಕಪ್ಪನ್ನು ತೊಗೊಂಡಿದ್ದೀನಿ. ಸೊ ನೀವು ಕಪ್ಪಾದರೂ ತೊಗೊಳ್ಳಿ, ಇಲ್ಲಾಂದರೆ ಬೌಲಾದರೂ ತೊಗೊಳ್ಳಿ, ಅಷ್ಟೇ ಪ್ರಮಾಣ ಇರಬೇಕಷ್ಟೇ. ಸೊ ಅಷ್ಟೇ ಪ್ರಮಾಣದಲ್ಲಿ ನಾನು ಕಡಲೆಬೇಳೆನ ಹಾಕಿ ಇಟ್ಟಿದ್ದೀನಿ. ಅದೇ ಕಪ್ನ ಅಳತೆಗೆ ಮಿಕ್ಕಿದ ಎಲ್ಲ ಪದಾರ್ಥಗಳನ್ನು ನಾನು ಹಾಕ್ತಾ ಹೋಗ್ತೀನಿ. ಸೊ ಅದೇ ಒಂದು ಕಪ್ನ ಅಳತೆಗೆ ನಾನು ಉದ್ದಿನ ಬೇಳೆನೂ ಕೂಡ ತೊಗೊಂಡಿದ್ದೀನಿ. ಒಂದು ಕಪ್ ಉದ್ದಿನಬೇಳೆ ಹಾಗೂ ಒಂದು ಕಪ್ ಕಡಲೆಬೇಳೆನ ತೊಗೊಂಡಿದ್ದೀನಿ. ಇವಾಗ ನಾನು ಇವಾಗ ನಾನು ಲೋ ಫ್ಲೇಮಲ್ಲಿ ನಾನು ಒಂದು ಪ್ಯಾನ್ಗೆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಸೊ ಉರಿ ಸ್ವಲ್ಪ ಸಿಮ್ಮಾಗೆ ಇಟ್ಟಿರಿ. ಅದಕ್ಕೇ ಸರಿಯಾಗಿ ನಾನು ಮತ್ತು ಉದ್ದಿನಬೇಳೆನೂ ಕೂಡ ಹಾಕಿದ್ದೀನಿ. ಸೊ ಅಷ್ಟೇ ಪ್ರಮಾಣದಲ್ಲಿ ಇರಬೇಕು ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಅದೇ ಕಪ್ನ ಅಳತೆಗೆ ಒಂದು ಕಾಲು ಕಪ್ಪಷ್ಟು ನಾನು ಮೆಂತ್ಯನ ಕೂಡ ಹಾಕಿದ್ದೀನಿ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಸ್ಪೂ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸನ್ನು ಕೂಡ ಹಾಕಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ನಾವು ಹುರಿತಾ ಬರಬೇಕು. ಸೊ ಈ ರೀತಿ ಲೋ ಫ್ಲೇಮಲ್ಲಿ ಹುರಿತಾ ಬಂದರೆ ಯಾವುದೇ ಕಾರಣಕ್ಕೂ ಸಿಹಿಯೋ ಒಂದು ಚಾನ್ಸಸ್ ಇರೋದಿಲ್ಲ. ಸೊ ಹಾಗಾಗಿ ಒಂದೇ ಲೆವೆಲ್ಲಿಗೆ ಇದು ಫ್ರೈ ಆಗ್ತಾ ಬರುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕಿ ಹುರಿತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೇನು ಆಗ್ತಾ ಬಂದಿದೆ ಅನ್ನೋ ಅಷ್ಟರಲ್ಲಿ ನಾವು ಕಪ್ಪೆಳ್ಳನ್ನು ಒಂದು ಮುಕ್ಕಾಲು ಕಪ್ ಆಗೋವಷ್ಟು ನಾನು ಕಪ್ಪೆಳ್ಳನ್ನು ಹಾಕ್ತಾಯಿದ್ದೀನಿ. ಕಪ್ಪೆಳ್ಳು ಹಾಕಿದ್ರೇ ಪುಳಿಯೋಗರೆ ಪುಡಿ ಆಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ಸೊ ಆದ್ದರಿಂದ ಬಿಳಿ ಎಳ್ಳು ಕೂಡ ಹಾಕ್ಬೋದು, ಆದರೆ ಪುಳಿಯೋಗರೆ ಪುಡಿಯಲ್ಲಿರೋ ಕಲರ್ ಕೂಡ ಬರೋದಿಲ್ಲ ಕಪ್ಪೆಳ್ಳನ್ನೇ ಯೂಸ್ ಮಾಡಿ. ಸೊ ಇದಿಷ್ಟು ಆಗಿದೆ. ಲೋ ಫ್ಲೇಮಲ್ಲೇ ಇಟ್ಟು ಎಳ್ಳು ಸಪ್ರೇಟಾಗಿ ಹುರಿದ್ರೆ ಏನಾಗುತ್ತೆ, ಸಿಹಿಯೋ ಒಂದು ಚಾನ್ಸಸ್ ಇರೋದ್ರಿಂದ ಸೊ ನಾನು ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ತೆಗ್ದಿದ್ದೀನಿ. ಅದೇ ಒಂದು ಕಪ್ ಅಳತೆಗೆ ನಾನು ಧನಿಯಾನ ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕೂಡ ಸಪ್ರೇಟಾಗಿ ಹಾಕಿ ಫ್ರೈ ಮಾಡಿ ಸಪ್ರೇಟಾಗಿ ಇದನ್ನು ಕೂಡ ಎತ್ತಿ ಇಟ್ಕೋಬೇಕು. ಸೊ ಇದನ್ನು ಇವಾಗ ಆಗಿದೆ ನೋಡಿ, ಇದನ್ನು ಕೂಡ ಇವಾಗ ತೆಗೆದುಬಿಡ್ತೀನಿ. ಸೊ ಈ ರೀತಿ ನೀವು ಕೂಡ ಮಾಡಿ ನೋಡಿ. ಹಾಗೆಯೇ ನಾನು ಅದೇ ಒಂದು ಪ್ಯಾನ್ಗೆ ಕರಿಬೇವನ್ನು ಹಾಕಿಬಿಟ್ಟು ತುಂಬ ಫ್ರೈ ಆಗಿ ಇದು ಸ್ವಲ್ಪ ಗರಿ ಗರಿ ಆಗೋವರೆಗೂ ನಾವು ಹುರ್ಕೋಬೇಕು ಕರಿಬೇವನ್ನ. ಏಕೆಂತ ಹೇಳಿದ್ರೆ ಪೌಡ್ರು ಒಂದು ಎರಡರಿಂದ ಮೂರು ತಿಂಗಳು ನಾವು ಹಾಗೇ ಇಟ್ಟರು ಏನೂ ಆಗೋದಿಲ್ಲ, ಈ ರೀತಿಯಾಗಿ ಹದವಾಗಿ ನಾವು ಹುರಿದು ಹಾಕೋದ್ರಿಂದ. ಸೊ ಏನು ಕಡಲೆಬೇಳೆ ಅದನ್ನೆಲ್ಲ ಹುರಿದಿದ್ನಲ್ಲ ನಾನು, ಅದೇ ಒಂದು ಪ್ಲೇಟಿಗೆ ನಾನು ಹಾಕಿದ್ದೀನಿ. ಮತ್ತು ಅದೇ ಒಂದು ಪ್ಯಾನ್ಗೆ ನಾನಿವಾಗ ಒಂದೂವರೆ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಳ್ಳಿ. ಸೊ ನಂತರ ಇದಕ್ಕೆ ನಾನಿವಾಗ ಒಂದು ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಹಾಕಿದ್ದೀನಿ. ಸೊ ಬ್ಯಾಡಗಿ ಮೆಣಸಿನ್ಕಾಯಿನೇ ಏನಕ್ಕೆ ಹಾಕೋದು ಅಂತ ಹೇಳಿದ್ರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಹಾಗೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಪುಳಿಯೋಗರೆ ಪೌಡರ್ಗೆ ಇದನ್ನು ಮಾಡಿ ಹಾಕಿದ್ದೀನಿ. ಸೊ ಮೆಣಸಿನ ಮೆಣಸು ಹಾಕಿರ್ತೀವಲ್ವ ನಾವು ಸ್ಟಾರ್ಟಿಂಗೆ, ಹಾಗಾಗಿ ನಾವು ಒಣ ಮೆಣಸಿನ್ಕಾಯಿನ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಹಾಕಿದ್ರೇ ಸಾಕಾಗುತ್ತೆ. ಸೊ ಇದಿಷ್ಟು ಹಾಕಿದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ನಾನು ಹಾಕ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಹಾಕ್ಕೋಬೇಕು. ಸೊ ಫುಲ್ಲಾಗಿ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಪೌಡರ್ ಅಂತ ಹೇಳಿದ್ರೆ ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಅಂದರೆ ಸ್ವಲ್ಪ ಅಂದರೆ ಈ ಕಡೆ ದಪ್ಪನೂ ಅಲ್ಲ ಮತ್ತು ತುಂಬಾ ತೆಳು ಅಲ್ಲ, ಮೀಡಿಯಮ್ ಸೈಜಲ್ಲಿ ನಾವು ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಇಂಗನ್ನ ಹಾಕ್ತಾಯಿದ್ದೀನಿ. ಇಂಗು ಅಂತ ಹೇಳಿದ್ರೆ ಒಂದು ಸ್ಪೂನ್ ಆಗೋವಷ್ಟು ನಾನು ಇಂಗನ್ನ ಹಾಕೋತಾ ಇದ್ದೀನಿ. ಸೊ ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ ಹಿಂಗು, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಪುಳಿಯೋಗರೆಗೆ ಈ ರೀತಿ ಹಾಕಿ ಮಾಡೋದ್ರಿಂದ. ಸೊ ನಾನು ಇದಕ್ಕೆ ಉಪ್ಪಾಗಲಿ ಅರಿಶಿನ ಆಗಲಿ ಹಾಕ್ತಾಯಿಲ್ಲ. ಇವಾಗ ಒಂದು ಮೀಡಿಯಮ್ ಸೈಜಿಗೆ ನಾನು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಲೇಟಿಗೆ ಇದನ್ನು ಹಾಕಿದ್ದೀನಿ. ಸೊ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಸ್ವಲ್ಪ ಉಡಿ ಉಡಿಯಾಗಿರುತ್ತಲ್ವ, ಹಾಗಾಗಿ ನಾವು ಕೈಯಿಂದನೇ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳನೂ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಆಗ ನನಗೆ ಇವಾಗ ಏನು ಹುರ್ದು ಇಟ್ಕೊಂಡಿದ್ವಲ್ವ ನಾವು ಧನಿಯಾನ, ಅದನ್ನು ಸಪ್ರೇಟಾಗಿ ನಾನು ಮಿಕ್ಸಿ ಒಳಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇದ್ದಂಗಲೇ ಹಾಕ್ಬಿಡಿ, ಬೇಗನೆ ಚೆನ್ನಾಗಿ ನುಣ್ಣಗಾಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಇದಕ್ಕೆ ನಾನು ಮತ್ತೆ ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಅದನ್ನು ಕೂಡ ಒಂದು ಮೂರು ನಾಲ್ಕು ಸ್ಪೂನ್ ಆಗೋವಷ್ಟು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡಿ ತೆಗಿತಾ ಇದ್ದೀನಿ. ಸೊ ತೆಗೆದುಬಿಟ್ಟು ಮತ್ತೆ ಪ್ಲೇಟ್ ಒಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಉಪ್ಪು ಮತ್ತು ಅರಿಶಿನ ನಾನು ಹಾಕ್ತಾಯಿಲ್ಲ. ಸೊ ಒಗ್ಗರಣೆ ಮಾಡುವಾಗ ಹಾಕಿದ್ರೆ ಸಾಕಾಗುತ್ತೆ. ಸೊ ಇದು ಚಿಕ್ಕದಾದ ಒಂದೊಂದು ಕಪ್ ಅಳತೆಗೆ ನಾನು ಹಾಕ್ಕೊಂಡಿರೋ ಪ್ರಮಾಣ. ಸೊ ಇಷ್ಟೊಂದಾಯಿತು ಪೌಡರ್ ನೋಡಿ. ಇದು ನನಗೆ ಸುಮಾರು ಎರಡು ಮೂರು ತಿಂಗಳಾಗುವಷ್ಟು ಬರುತ್ತೆ. ಸೊ ಇವಾಗ ನಾನು ಯಾವ ರೀತಿ ಪುಳಿಯೋಗರೆನ ಮಾಡ್ತೀನಿ ಅಂತೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕಿದ್ದೀನಿ. ಆಯಿಲ್ ಚೆನ್ನಾಗಿ ಕಾದ್ಮೇಲೆ ನಾನು ಶೇಂಗಾನ ಕೂಡ ಹಾಕಿ ಇದನ್ನು ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಸೊ ಇದು ಗರಿ ಗರಿಯಾಗಿದ್ರೇ ಚೆಂದ. ಇದನ್ನು ಲಾಸ್ಟಿಗೆ ಹಾಕ್ತೀನಿ, ಹಾಗಾಗಿ ಇದನ್ನು ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಸೊ ಅದೇ ಒಂದು ಆಯಿಲ್ಗೆ ನಾನು ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ, ಹಾಗೆಯೇ ಒಂದು ಎರಡು ಒಣಮೆಣಸಿಕಾಯಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಮಾಡಿಟ್ಟಿರೋಂತಹ ಪುಳಿಯೋಗರೆ ಪೌಡರ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡರಿಂದ ಎರಡೂವರೆ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ ಅಷ್ಟೇ. ಮತ್ತು ಇದಕ್ಕೆ ಅರಿಶಿನ ಸೇರಿಸಿ ಆಮೇಲೆ ಉಪ್ಪನ್ನು ಹಾಕಿ ಈ ರೀತಿಯಾಗಿ ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೋಬೇಕು.
ಸೊ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹುಣಸೆಯ ಒಂದು ರಸವನ್ನು ಕೂಡ ನಾನು ಇವಾಗ ಹಾಕ್ತಾಯಿದ್ದೀನಿ. ಸೊ ನೀವು ಬೇಕಾದರೆ ಬೆಲ್ಲನೂ ಕೂಡ ಈ ಟೈಮಲ್ಲಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ನಾನು ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ, ಬೇಕಿದ್ದರೂ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿ, ಈ ರೀತಿಯಾಗಿ ಪುಳಿಯೋಗರೆ ಕಲರ್ ನೋಡಿ ಸೇಮ್ ಅದೇ ಥರನೇ ಬಂದಿದೆ. ಸೊ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಮಾಡಿಟ್ಟಿರುವಂತಹ ಬಿಸಿ ರೈಸ್ನ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲೇ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿ, ಅದು ತಿಂದರೆ ಅದು ಖುಷಿನೇ ಬೇರೆ. ಸೊ ನೆಕ್ಸ್ಟ್ ನಾನು ಲಾಸ್ಟಿಗೆ ಫ್ರೈ ಮಾಡಿಟ್ಟಿದ್ನಲ್ವ ಶೇಂಗಾನ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಸೊ ಪುಳಿಯೋಗರೆ ಒಂದು ಟೇಸ್ಟ್ ಇರುವಂತಹ ಒಳ್ಳೆ ರುಚಿ ಇರುವಂತಹ ಪುಳಿಯೋಗರೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸೊ ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೇಗೆ
ಇವತ್ತಿನ ಒಂದು ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಮುಂದಿನ ಒಂದು ಒಂದು ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಟೇಕ್ ಕೇರ್ ಎಲ್ರಿಗೂ, ಬಾಯ್.